ರಾಜ್ಯದ ಗಡಿ ಜಿಲ್ಲೆ ಚಾಮರಾಜನಗರದ ಮಲೈಮಹದೇಶ್ವರ ವನ್ಯಜೀವಿಧಾಮವು ಇದೇ ಮೊದಲ ಬಾರಿಗೆ ಮಲೈಮಹದೇಶ್ವರ ವನ್ಯಜೀವಿಧಾಮದಲ್ಲಿ ಪಕ್ಷಿಗಣತಿ ಕಾರ್ಯ ಕೈಗೊಳ್ಳಲಾಗಿದೆ. ಇಲ್ಲಿ 250ಕ್ಕೂ ಹೆಚ್ಚು ಪ್ರಭೇದದ ಹಕ್ಕಿ ಪಕ್ಷಿಗಳಿರುವುದು ವಿಶೇಷ. ಕೆಲವು ಪಕ್ಷಿಗಳು ಅಳಿವಿನಂಚಿನಲ್ಲಿದ್ದು, ಮತ್ತೆ ಕೆಲವು ವಿದೇಶದಿಂದ ವಲಸೆ ಹಕ್ಕಿಗಳು ಸೇರಿವೆ. ಇವುಗಳ ಬಗ್ಗೆ ಸ್ಪಷ್ಟ ಮಾಹಿತಿ ಪಡೆಯುವ ನಿಟ್ಟಿನಲ್ಲಿ ಮಲೈಮಹದೇಶ್ವರ ವನ್ಯಜೀವಿಧಾಮವು ಪಕ್ಷಿಗಳ ಗಣತಿ ಕಾರ್ಯ ಕೈಗೊಂಡು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಪಕ್ಷಿಗಳ ಗಣತಿ ಕಾರ್ಯದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳು ಸೇರಿದಂತೆ ಅಂತಾರಾಜ್ಯದ 500ಕ್ಕೂ ಹೆಚ್ಚು ಸ್ವಯಂ ಸೇವಕರು ಹೆಸರು ನೋಂದಾಯಿಸಿಕೊಂಡಿದ್ದು ವಿಶೇಷ. ಇದನ್ನು ಪರಿಷ್ಕರಿಸಿದ ಮಲೈಮಹದೇಶ್ವರ ವನ್ಯಜೀವಿಧಾಮದ ಅಧಿಕಾರಿಗಳು 120 ಪರಿಣಿತ ಸ್ವಯಂ ಸೇವಕರನ್ನು ಆಯ್ಕೆ ಮಾಡಿಕೊಂಡಿದ್ದಲ್ಲದೆ, ವಿವಿಧ ವಲಯಗಳಲ್ಲಿ ತಂಡಗಳನ್ನು ರಚಿಸಿಕೊಂಡು 2 ದಿನಗಳ ಕಾಲ ಪಕ್ಷಿಗಳ ಗಣತಿ ಕಾರ್ಯ ನಡೆಸಿದ್ದು ಗಮನಾರ್ಹ. ಈ ಪಕ್ಷಿ ಗಣತಿಯಲ್ಲಿ ಹೊಸ ಮತ್ತು ಹಳೆ ಪ್ರಭೇದದ ಪಕ್ಷಿಗಳು ಸೇರಿದಂತೆ ಅವನತಿಯ ಅಂಚಿನಲ್ಲಿರುವ ವಿವಿಧ ಪಕ್ಷಿಗಳು ಗೋಚರಗೊಂಡಿದ್ದವು. ಅದರಲ್ಲಿಯೂ ವಿಶೇಷವಾಗಿ ಅಳಿವಿನಂಚಿನಲ್ಲಿರುವ ಪಕ್ಷಿಗಳ ಪ್ರಭೇದಗಳು ಹಾಗೂ ವಿದೇಶದಿಂದ ವಲಸೆ ಬಂದ ಹಕ್ಕಿ ಪಕ್ಷಿಗಳು ಸ್ವಯಂ ಸೇವಕರ ಗಮನ ಸೆಳೆದು ಅವರ ಕ್ಯಾಮರಾದ ಕಣ್ಣಿನಲ್ಲಿ ಸೆರೆಯಾಗಿವೆ. ಈ ಬಗ್ಗೆ ಮಲೈಮಹದೇಶ್ವರ ವನ್ಯಜೀವಿಧಾಮದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕೆ ರಮೇಶ್, ಪಕ್ಷಿಗಳ ಗಣತಿ ಸಂದರ್ಭದಲ್ಲಿ ಒಟ್ಟು 253 ಪ್ರಭೇದದ ಹಕ್ಕಿ ಪಕ್ಷಿಗಳನ್ನು ಸ್ವಯಂ ಸೇವಕರು ಹಾಗೂ ಅರಣ್ಯ ಇಲಾಖಾ ಸಿಬ್ಬಂದಿ ಗಣತಿ ಮಾಡಿ ಪಟ್ಟಿ ಮಾಡಿದ್ದು, ಇದರಲ್ಲಿ ಅಳಿವಿನಂಚಿನಲ್ಲಿರುವ 4 ವಿಶೇಷ ಪ್ರಭೇದದ ಹಕ್ಕಿಗಳು ಕಂಡುಬಂದಿವೆ ಎಂದು ತಿಳಿಸಿದ್ದಾರೆ.
ಅದು ಎಲ್ಲ ಡಿವಿಷನಲ್ಲಿ ಎಲ್ಲ ರೇಂಜ್ಗಳಿಗೆ, ಎಲ್ಲ ಸೆಕ್ಷನ್ಗಳಿಗೆ ಮತ್ತು ಬೀಟ್ಗಳಿಗೆ ಕವರ್ ಆಗೋ ರೀತಿಯಲ್ಲಿ ಮತ್ತು ಎಲ್ಲ ಟೆರೇನ್ಗೆ, ಅದು ನೀರಿರ್ಬೋದು ಮತ್ತು ಒಂದು ಡ್ರೈ ಲ್ಯಾಂಡ್ ಇರ್ಬೋದು, ಈ ರೀತಿ ಎಲ್ಲ ಟ್ರ್ಯಾಕ್ಗಳನ್ನು, ಟೆರೇನ್ಗಳನ್ನ ನಾವು ಇದು ಮಾಡಿ 3ರಿಂದ 4 ಜನಗಳನ್ನ ಒಂದೊಂದು ಟ್ರ್ಯಾಕಲ್ಲಿ ಬಿಟ್ಟು ಒಟ್ಟು 120 ಜನಗಳನ್ನ ಕಳಿಸ್ಕೊಡ್ತೇವೆ.
ನಿವೃತ್ತ ಅರಣ್ಯ ಸಂರಕ್ಷಣಾಧಿಕಾರಿ ಬಾಲಚಂದ್ರ, ಪಕ್ಷಿಗಳ ಗಣತಿಯಿಂದ ಮಲೈಮಹದೇಶ್ವರ ವನ್ಯಜೀವಿ ಧಾಮದ ಇಲ್ಲಿನ ಜೀವ ವೈವಿಧ್ಯತೆಯ ಪರಿಸರದ ಅಧ್ಯಯನವನ್ನು ಅರಿಯುವುದರ ಜೊತೆಗೆ ಯಾವ ಪಕ್ಷಿಗಳ ಸಂತಾನೋತ್ಪತ್ತಿಗೆ ಬೇಕಾದ ಪೂರಕ ವಾತಾವರಣ ಇಲ್ಲಿದೆ ಎಂಬುದನ್ನು ತಿಳಿಯಲು ಸಾಧ್ಯವಾಗುತ್ತದೆ ಎಂದು ಹೇಳಿದ್ದಾರೆ.
ಆಗದೇ ಇರ್ತಕ್ಕಂಥ ಕೆಲವು ಪಕ್ಷಿಗಳು ಆಮೇಲೆ ಐಡೆಂಟಿಫೈ ಮಾಡೋಂಥದ್ದು ಇರ್ಬೋದು. ಸೊ ಈ ಥರ ಎಲ್ಲ ಮಾಡಿ ಈಗ 253ಕ್ಕೆ ಬಂದು ನಿಂತಿದೆ. ಇನ್ನು ಕೆಲವು ಸಣ್ಣ ಪುಟ್ಟ ಕೆಲಸ ಇದೆ, ಅದು ಈ ವಾರದಲ್ಲಿ ಅದು ಮುಗೀತದೆ ಅಂತ ನನಗೆ ತಿಳಿದು ಬಂದಿದೆ. ಸೊ ಒಂದ್ಸರಿ ಅದು ಆದಮೇಲೆ ಉಪಅರಣ್ಯ ಸಂರಕ್ಷಣಾಧಿಕಾರಿಗಳು ನನಗೆ ತಿಳಿಸಿದಾಗೆ ಒಂದು ಬುಕ್ಲೆಟನ್ನು ತರ್ತಾರೆ.